ಹೇರ್ ಡೈ ಹಚ್ಕೋಬೇಕಂತಾನೆ ಯಾವಾಕಿ ಬರೋವಲ್ಲ. ದಿನ ಬೆಳಗಾದ್ರೆ ಯಾರಾದರೂ ಜಯಕ್ಕ ಜಯಕ್ಕ ಅನ್ಕಂತ ಬರೋರು. ಈ ಕೂದಲಿಗೆ ಹಚ್ಕೊಳಕ್ಕೆ ನನಗರ ನಿಲ್ಕಂಗಿಲ್ಲ. ಶ್ರಾವಣ ಆ ಪೂಜೆ ಪೂಜೆ ಅಂತ ಕರಿತಿರ್ತಾರೆ, ಬಿಳಿ ಬಿಳಿ ಕೂದಲು ಕಾಣ್ತಾವು, ಚಂದಾಗಲ್ಲ ಮಾಡಲ್ಲ. ಅಯ್ಯೋ ಶಿವನೇ, ಡೈ ಆಗೋ ಹೊತ್ತಿನಾಗ ಹೇರ್ ಡೈ ಅಂತ ಬೇಕಾ ಈಗ? ಅದೇನೋ ಅಂತಾರಲ್ಲ, ನಾಡು ಹೋಗುವಂತತಿ ಕಾಡು ಬಾ ಅಂತತಿ, ಹೇರ್ ಡೈ ಹಚ್ಕೊಂತಾರಂತ ಹೇರ್ ಡೈ. ನನ್ನ ಕರಿತಿದ್ರನ ಮತ್ತೆ ಬೇಕಲ್ಲ ಮಕ, ದಿನ ಬೆಳಗಾದ್ರೂ ಒದರ್ತಿರ್ತಾರೆ. ನಮ್ಮ ಒಯ್ಯಾರ ಏನು ಮಾಡಕತ್ತಾಳ? ಒಯ್ಯಾರಿ ಹೆಚ್ಚಿಕೊಡು ಅಂದ್ರೆ ಏನಂತದ್ಲ ಏನ? ಏಯಪ್ಪ, ಈಟುದ್ದ ಭಾಷಣ ಬಿಗಿತಾಳ. ನಾನಾರ ಆಕಿ ಸುಮ್ಬಿರಲ್ಲ, ಎಲ್ಲದಕ್ಕೆ ಏನಾರ ಹೇಳ್ತಿರ್ತಾನೆ, ಇನ್ನೇನು ಹಚ್ಕೊಡ್ತಾಳ ಮತ್ತೆ? ಅಲ್ಲ, ಪ್ಯಾಷನ್ ಮಾಡೋಕ್ಕೂ ಒಂದು ವಯಸ್ಸು ಅಂತ ಬೇಕು. ಇರೋ ಒಂದು ನಾಲ್ಕು ಕೂದಲ ತುರುಬ್ ಕಟ್ಕೊಂಡ್ರೆ ಚಂದ ಕಾಣ್ತತಿ. ಬಿಟ್ಕೊಂಡು ಒಳ್ಳೆ ದೇವನ ಗತಿ ಕುತ್ಕೊಂತಾರ ಹೇರ್ ಡೈ ಮಾಡ್ಬೇಕಂತ. ಹೇರ್ ಡೈ ಬಿಡಿ, ಇದೆಲ್ಲ ಕರಿ ಪೇಂಟ್ ತಂದು ಬಡಿಬೇಕು ತಲೆಗೆ. ವಾ, ಆಕಿ ಹೇಳೋದು ಕಷ್ಟ. ಮತ್ತು ಏನಾರ ಹಚ್ಚಕ್ಕೆ ಹೋಗಿ ಏನಾರ ಹಚ್ಚಿ ತಲೆ ಹಂಗೆ ಕೂದಲೆಲ್ಲ ಉದುರಿ ಬೋಳಾಗಂಗೆ ಮಾಡಿದ್ರೆ ಏಪ ಬೇಡ. ಆಕಿ ಹೇಳೋದು ಮಾತ್ರ ಬೇಡ, ಒಂಥರ ಡೇಂಜರಸ್ ಇದ್ದಂಗೆ ಅದು. ನಾನು ಏನಾರ ಹಚ್ಚು ಅಂತಂದ್ರೆ ಹಂಗೆ ಮಾಡ್ತಾನೆ, ಕೂದಲು ಓಸು ಉದುರಿ ಹೋಗ್ಬೇಕು ಅಂತದೇನಾರ ನೋಡಿ ಬಡ್ದು ಬಿಡ್ತಾನೆ. ಜಯಕ ಬಂದ್ರೆ ಬರ್ರಿ, ಒಳ್ಳೆ ಹೊತ್ತಿ ಬಂದ್ರಿ ಬರ್ರಿ, ನಿಮಗೂ ಚಲೋ ಆತು ಬರ್ರಿ. ಏನು ವಾಸ ಆಯ್ತಾ? ಚಾ ನಾಷ್ಟ ಆತ? ಹಾಂ ಆತು ಬರ್ರಿ ಅಕ್ಕಾರ. ಯಾರು ಭಾಗ್ಯ ಏನು? ಬಾ ಬಾ ಬಾ. ಅತೇರ ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ಬೇಕ್ರಿ? ಏನಾರ ಮಾಡಿ ಸಾಯ್ ಹೋಗು, ನೀ ಏನೆಲ್ಲ ನನ್ನ ಕೇ ಮಾಡ್ತೇನು? ಏನು ಮಾಡ್ಬೇಕ್ರಿ ಇದು ಕಡಾಕ್ ಬಂದ ಏನಾರ ಮಾಡು ಅಂತ. ಇದೇನೇ ಮುಂಜಾನೆ ಮುಂಜಾನೆ ಎದ್ದು ತಲೆ ಬಿಚ್ಕೊಂಡು ಕೂತ್ಬಿಟ್ಟಿಯಲ್ಲ ಯಾಕೆ? ಏನಿಲ್ಲಲ್ಲೇ, ಈಗ ಶ್ರಾವಣ ಶ್ರಾವಣ ಮುಗಿಯೋದ್ರೊಳಗೆ ಆ ಗೌರಿ ಪೂಜೆ ಲಕ್ಷ್ಮೀ ಪೂಜೆ ಆದ ಈದ ಹೇಳಿ ಕರಿತಿರ್ತಾರ ಗೌಡ್ರ ಮನೆಗೆ. ಅಲ್ಲಿ ಇಲ್ಲಿ ಕೂದಲೆಲ್ಲ ಬಿಳಿ ಬಿಳಿ ಕಾಣಕತ್ತಿದ್ವು, ಅದಕ್ಕೆ ಕರಿದಿದ್ದು ಯಾವ್ದು ಇಂಡಿಕನ ಪಂಡಿಕನ ಅಂತದ ಒಂದು ಕೊಟ್ಟದವ ಅಂಗಡಿಯಾಗ, ಅದು ಹಚ್ಕೊಂಡ್ರಾತಂತ. ಅಯ್ಯೋ ಶಿವನೇ, ಹೆಸ್ರು ಹೇಳಕ್ಕೂ ಬರಂಗಿಲ್ಲ, ಇನ್ನೇನು ವಯಸ್ಸಾಗೋತು, ಬಿಳಿ ಕೂದಲ ಇದ್ರಿ ಅಂತ ಆಕತಿ. ಎಷ್ಟು ಬಣ್ಣ ಹಚ್ಕೊಂಡ್ರೆ ಅದು ಒರಿಜಿನಲ್ ಕಲರ್ ಹೊಕತ್ತೇನು? ಏ ಹೌದು, ಹಾಂ ಹಾಂ ಸರಿ ಸರಿ. ತಗೊಂಡು ಆತನ? ಇಲ್ಲ, ಅದ ಅನ್ನಕತ್ತಿದ್ದೆ, ಯಾವಾಗಿನ ಬರೋವಲ್ರ ದಿನ ಬರ್ತಿದ್ರು ಹೇಳಿ ನನಗೆ ಸರಿ ಆಗ್ತಿಲ್ಲ, ಕೈ ನಿಲ್ಲುತ್ತಿಲ್ಲ ಭುಜ, ಒಂದೀಟು ಹಚ್ಚಿಕೊಡ ಭಾಗ್ಯ. ಅಯ್ಯಯ್ಯವ್ವ, ನನಗೆ ಕೆಲಸ ಹಚ್ಚಿದ್ಲ, ಅದಾರ ಕೈಗೆ ಹಚ್ಕೊಂಡ್ರೆ ಕರ್ರಕ್ಕೆ ಹತ್ತಿದಂಗೆ ಆಕತಿ. ಅಯ್ಯಯ್ಯೋ. ಹಾಂ ಹಾಂ ಜಯಕ್ಕ, ಬ್ರಷ್ ನೀನು ಹಚ್ಕೋಬೇಕತ್ತಿ ಹಿಂಗೆ ತಗೊಂಡು. ಅಲ್ಲಲ್ಲಿ ನನಗೆ ಕೈ ನಿಲ್ಕಾಗಿಲ್ಲ, ಹಚ್ಕೊಡು ಅನ್ನಕತ್ತೇನಿ. ಹಾಗೆ ಎಲ್ಲದಕ್ಕೂ ಜಯಕ್ಕೆ ಬೇಕು. ಈಗ ಒಂದಿಟ್ಟು ತಲೆಗೆ ಇದನ್ನ ಡೈ ಹಚ್ಕೊಡು ಅಂದ್ರೆ ಆಗ್ತಿಲ್ಲಲ್ಲ ನಿನಗೆ? ಹಂಗಲ್ಲ, ಅದು ನನ್ನ ಕೆಲ್ಸ ಇತ್ತು, ಕುಂತ್ರ ಭಾಳ ಆತಕತಿ, ಅದಕ್ಕೆ. ಹಿಂಗಾಗ್ಬೇಕು ನೋಡಿ, ಹಿಂಗಾಗ್ಬೇಕು. ಹಂಗೆ ಬಾಯಿ ಬಿಟ್ರೆ ಜಯಕ್ಕ ಜಯಕ್ಕ ಅಂತ ಬರ್ತಾರೆ, ಕೇಳಿದ ಕೂಡಲೇ ಎಲ್ಲ ಕೊಡ್ತಾರೆ, ಭಾಗ್ಯಕ್ಕ ಲಲಿತಕ್ಕ ಅನ್ಕಂತ. ಈಗ ನೋಡಿ ಅಕ್ಕಾರ ಡೈ ಹಚ್ಚಾಕೊಳ್ರಿ. ಅಲ್ಲ, ನೀನು ಸಸಿನೇ ಇದ್ಲ, ಹಚ್ಚಾಕ ಹೇಳೋದಲ್ಲ ನೀನು. ಸರಳ ಇಲ್ಲಿಂದ ಕಳ್ಸ್ಕೋಬೇಕು. ಅಯ್ಯೋ, ನಾನು ನಿನಗೆ ಹೇಳೇನೆ, ನಾಯಿ ಹೇಳ್ಯಾರ ನಾಯಿ ಬಾಲ್ ಕೇಳಿತ್ತಂತ ಹಚ್ಕೊಡ್ತಿಲ್ಲ ಅಷ್ಟು ಹೇಳತ್ತಾಗ ಆಯ್ತಾ? ಅವ್ವ ಈಕಿನ ಪಕ್ಕದ ಬಿಡು, ಅಲ್ಲ ಹೋಗೇ ಬಿಟ್ಲ ನೋಡು. ನೀನು ಕಲ್ಸಿಲ್ಲನ ಕಲ್ಸಿಡೆ ಬಾಬಂದ್ ಹಸ್ತನ್ ತಗೋ ಬರ್ತಾನಂತ. ಅಂದ್ರೆ ಸ್ವಲ್ಪ ಕೆಲ್ಸ ಇತ್ತ, ಮುಗಿಸಿ ಬರ್ತಾನಿಲ್ಲ, ನಮ್ಮ ಮನೇನ ಕೂಗ್ತಾನೆ. ಮತ್ತು ಅಲ್ಲಿ ಮಟ್ಟ ಕೂತ್ಕ ಸ್ವಲ್ಪ ಏನಾಗಲ್ಲ. ಆತ ಆತ ತಗೊಳವ, ಆತ ಕುತ್ಕಂತಂತ ತಗೋ. ನಂಗೆ ರಾಖಿ ಹಬ್ಬಕ್ಕೆ ಮತ್ತು ಅವತ್ತು ನಿಮ್ಮ ಅಣ್ಣ ತಮ್ಮ ಫೋನ್ ಮಾಡಿದ್ದ ಅಂದು, ನೀನ ಹೋಗಿ ಅವರ ಬರ್ತಾರ. ಏನು ಮಾಡ್ತಾರ ಏನೋ, ಹೋಲೆತ್ತಾಗ ಇಷ್ಟು ವರ್ಷ ಕಟ್ಟೇನಿ, ಹೆಂಗೆ ಮಾಡ್ತಾರ ಏನೋ. ಮತ್ತು ನೀನು ಸೊಸಿ ತಮ್ಮ ಅಲ್ಲಲ್ಲೇ ಹೋಗಿ ಹೋಗಿ ಅಕ್ಕಿ ಸುದ್ದಿನ ಕೇಳ್ತಿಯಲ್ಲ, ನನಗೆ ಗೊತ್ತಾಕಿ ಸುದ್ದಿ? ಬೇಕಾದ್ರೆ ಹೊಕ್ಕಾಳು, ಇಲ್ಲೇ ಕರ್ಸ್ಕೊಂತಾಳ, ಯಾರಿಗೆ ಗೊತ್ತು? ಏನು ಆನ್ಲೈನ್ ಒಳಗೆ ಆರ್ಡ್ರ್ ಮಾಡ್ತಾಳು? ಏ ಅದೇ ಆನ್ಲೈನಾಗ ಆರ್ಡ್ರ್ ಮಾಡಿದ್ರೆ ಏನು ಹೋಗಿ ಕಟ್ಟದಂಗೆ ಆಕತ್ತೇನೆ? ಹೊಕ್ಕದಾಳು, ಇಲ್ಲೇ ಬಂದು ಕಟ್ತದಾಳು. ಹಂಗ ರಾಖಿ ಹಬ್ಬ ಜೋರೈತಿ ಅಂತ ಆತು ಬಿಡು, ಅದು ಹೋಗ್ಲಿ. ಗೌಡ್ರ ಮನ್ಯಾಗ ವರಮಹಾಲಕ್ಷ್ಮಿ ಪೂಜೆ ಕರ್ದಾರಲ್ಲ ನಾಳೆ, ಕರ್ದಾರಿಲ್ಲ? ಹ್ಞೂನೇವ ಹೇಳಿದ್ರ ಅಕ್ಕರು ಬರ್ರಿ ಅಂತೇಳಿ. ಹ್ಞೂನ್ವ ಅಂದಿದ್ದೆ. ಮೊನ್ನೆ ಲಲ್ಲಿ ನಾನು ಸಂಜೆ ಮುಂದೆ ಬಟ್ಟೆ ತೊಳ್ಯಾಕ ಹೋದಾಗ ಸಿಕ್ಕಿದ್ರೆ ನಿಮ್ಮ ಮನೆ ಕಡೆಗೆ ಹೊಂಟಿದ್ದೆ ಅಲ್ಲಿ ಹೇಳಿದ್ರು. ಹಾಗಾದ್ರೆ ಲಲ್ಲಿ ಬರ್ತದ್ಲ ನನ್ನ ಮನೆಗೆ. ಮೊನ್ನೆ ಚೂಡಿದಾರದ್ದು ಗದ್ಲಾಗಿತ್ತಲ್ಲ, ಹಾಗಾಗಿ ತಗ ಹಾಯ್ದಿಲ್ಲ ಆಕಿ. ಮತ್ತು ಈಕಿನೂ ಹರಿ ಹಾಯ್ತಾಳಾಕಿ ಬಂದ್ರೆ. ಹೌದು ಬಿಡತ್ತ, ಹೋಲ್ ಬಿಡವ, ಬರೋದು ಬೇಡ ಒಂದು ಸ್ವಲ್ಪ ದಿನ ಆಕಿ ಮರೈತಿ. ಏ ಇದೇನ ಜಯ್ಯ ಕೂದಲ ಬಿಟ್ಕೊಂಡು ಕುಂತಿಲ್ಲ ದೇವ್ ಕುಂತಾಗ? ಏ ಇದೇನು ಮುಂಜೆ ಮುಂಜಾನೆ? ಅಕ್ಕ ನಿಮಗೇನಾತು? ಏ ಏನಿಲ್ಲ ಬರ್ರಿ ಅಣ್ಣಾರ, ನಿಮ್ಮ ಹೆಂಡ್ತಿಗೆ ಕೂದಲ ಬಿಳಿ ಬಿಳಿ ಆಗ್ಯಾವಂತ್ರಿ, ಬಣ್ಣ ಹಚ್ಬೇಕು ಅಂದ್ರೆ ಹೇರ್ ಡೈ ಮಾಡ್ಬೇಕಂತ. ಅದಕ್ಕೆ ನಾ ಬಂದೆ ಹೇಳಾಕತ್ತಿದ್ರೆ ನಂಗೆ ಕೆಲಸ ಐತವ ಕಡೆಗೆ ಬರ್ತೀನಿ ಅಂತಂದೆ. ಹಂಗೆ ಸುದ್ದಿ ಮಾತಾಡಕತ್ತಿದ್ವಿ. ಹೇರ್ ಡೈರ ಈಗ ಡೈ ಆಗೋ ಹೊತ್ತನಾಗ ಹೇರ್ ಡೈ. ಅಯ್ಯಯ್ಯ ನಾನು ನೋಡ್ರಿ ಇದೆ ಮೀಸಿ ಬಿಳಿ ಕೂದಲು ಬಿಳಿ ಯಾ ಬಣ್ಣ ಹಚ್ಕಂದ್ರೆ ವಯಸ್ಸೇನು ಬದ್ಲಾಕತ್ತೇನ್ರಿ? ಅಲ್ಲ ನಿಮ್ಗಾರ ಎಷ್ಟೈತಿ ಅಂತಾನೆ. ಆ ನಿಮ್ಮ ಸೊಸಿ ಬೇಕಾದ ತಂದು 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 ಬಳಕಂತಾಳೆ, ಏನು ಹೇಳಲ್ಲ. ಇಲ್ಲಿ ನಾನು ಒಂದಿಟ್ಟು ಕೂದಲಿ ಬಣ್ಣ ಹಚ್ಕಂತೇನೆ ಏನತ್ಲೆ ಇಲ್ದಾಗಿದ್ದು ಹೇಳಕ್ಕೆ ಬರ್ತೀರಿ. ನೀವು ಹಂಗೆ ಬಿಟ್ಕಂತೀರಿ ಅಂದ್ರೆ ಅದು ನಿಮ್ಮದು, ನಾನೇ ಮಾಡಲಿ? ನಾನು ನಾಲ್ಕು ಮಂದಿಗೆ ಅಡ್ಡಾಡ್ತೇನೆ, ಚಂದ ಕಾಣ್ಬಾರ್ದಾನ? ಏ ನಾಲ್ಕು ಮಂದಿಗೆ ಅಡ್ಡಾಡ್ತೀಯ, ಆಕಿಗೆ ಒಂದು ವಯಸ್ಸೈತಿ ನನ್ನ ಸೊಸಿಗೆ, ಮಾಡಿದ್ರೆ ನಡಿತೈತಿ. ನಿಂದೇನ ನೀನ ನೀವರ ದುಡ್ಡು ಕೊಟ್ಟಿಲ್ಲ. ಹಾಂ, ನನ್ನ ಹತ್ರ ಇರೋ ಗೃಹಲಕ್ಷ್ಮಿ ದುಡ್ಡು ಬಂದಿದ್ರೆ ಹೋಗಿ ತಗೊಂಬಂದು ಹಚ್ಕೊಳಕತ್ತ, ನಿಮ್ಗೇನು ತ್ರಾಸು? ಅಯ್ಯಯ್ಯವ ನಂಗೇನು ತ್ರಾಸಿಲ್ಲ, ಹಚ್ಕೋ ಹಚ್ಕೋ, ಮಕ್ಕಕ್ಕೆ ಹಚ್ಕೋ, ತಲೆಗೆ ಹಚ್ಕೋ, ಕೆಳಗೆ ಹಚ್ಕೋ, ಮ್ಯಾಲೆ ಹಚ್ಕೋ, ಎಲ್ಲಿಗೆ ಬೇಕಲ್ಲಿ ಹಚ್ಕೋ ಬಣ್ಣನ. ಇದೇನ್ರಿ ನೀವ್ಯಾಕೆ ಹಿಂಗೆ ಶಾಕಾಗಿ ಬಾಯ್ ತೆಗೆದ್ರಿ? ಅಲ್ರಿ ಈ ವಯಸ್ಸಿನಾಗೂ ಇಂಥ ಕಾಮಿಡಿ ಮಾಡ್ತಿರಲ್ಲ, ಅದಕ್ಕೆ ನಗೆ ಶಾಕಾತ್ರಿ. <laughs> ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪೇನ್ರಿ? ಕರೆ ಭಾರಿ ಮಜಾ ಅದಿರ್ ಬಿಡ್ರಿ ನೀವೇ ಅಪ್ಪ. ಅಲ್ಲ ನನಗೆ ಹೇಳಿದ್ರೆ ನಾನು ಹಚ್ಚಿ ಕೊಡ್ತಿದ್ನಲ್ಲ ಎಲ್ಲಿಗೆ ಬೇಕಲ್ಲಿ. ಏ ನೀವೇನು ಹಚ್ಚಿ ಕೊಡೋದು ನನಗೆ? ಹಾಂ ಹಾಂ, ನಿಮ್ಮ ನೆಳ್ಳನೂ ಬೇಡ ನನಗೆ. ಹಾಗಂದ್ರೆ ಇಟ್ಟು ದಿನ ಹೆಂಗೆ ಸಂಸಾರ ಮಾಡಿದೆ ನನ್ನ ಜೊತೆಗೆ? ನೆರಳನು ಬೇಡ ಅಂದಕ್ಕೆ ನೆರಳು ಗಿಳ್ಳ ಏನು ಬಡಿಸ್ಕೊಳ್ಳೋದು ನನ್ನ ಮಗ ಹುಟ್ಟಿದಾನ? ಸ್ವಲ್ಪ ನಾಚಿಕೆ ಐತಿಲ್ಲ ನಿಮಗೆ? ಹಾಂ, ಅಲ್ಲಿ ಭಾಗ್ಯ ನಿಂತಾಳ ಪಕ್ಕದ ಮನೆಯಾಕಿ. ಹಾಂ, ಈ ವಯಸ್ಸಿನಾಗ ಏನು ಭಾರಿ ರೊಮ್ಯಾನ್ಸ್ ಮಾತುಕತೆ ನಡೆದು ಬಿಟ್ಟದ. ಹೇಳ್ದ ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಲ್ಲ ಹೇಳಿ. ಹಾಂ ಹಾಂ, ನಿನ್ನ ಹತ್ರ ಚಂದಾಗಿ ಮಾತಾಡಿದ್ರು ಬೈತಿ, ಎಡವಟ್ ಮಾತಾಡಿದ್ರು ಹ್ಯಾಂಗೆ ಮಾತಾಡಿದ್ರು ಬೈತಿ ಅಲ್ಲ ದುರ್ಗಿ. ಏ ಕರೆನ ನೀವಿಷ್ಟು ಹಿಂಗೆ ಕಾಮಿಡಿ ಮಾಡೋದು ಇವತ್ತ ನೋಡ್ರಿ ನೋಡಿದ್ನ. <laughs> ಗೊತ್ತಾತಲ್ರಿ ಈಗ? ಅಲ್ಲ ಜಯಕ, ಇಷ್ಟು ಪ್ರೀತಿಯಿಂದ ಅಣ್ಣಾರು ಹಚ್ಕೊಡ್ತೀನಿ ಅಂತಾರ, ಹಚ್ಚಿಸ್ಕೋಬಾರ್ದೆ ನೀನು? ಮಗ ಯಾವ್ಯಾಕೆ ನೀ ಹಚ್ಕೊಡ್ತಿಲ್ಲ? ಹಚ್ಕೊಡೋದಿದ್ರೆ ಹಚ್ಕೊಡು, ಇಲ್ಲದ್ರೆ ಇಲ್ಲ ಆತ. ಕಡೆಗೆ ಆಮೇಲೆ ಬರ್ತಾನೆ ಇಮೇಲೆ ಬರ್ತಾನೆ ಇಂದು ಈಗ ಅವ್ರು ಬಂದು ಏನೇ ಹೇಳತ್ಲೆ ಅವ್ರ ಸುದ್ದಿ ಹೇಳ್ತಿ. ಹೇಳ ಈ ಬೇಡ ಏನು ಬೇಡ, ನಾ ಹಂಗೆ ಇರ್ತಾನೆ, ಇಲ್ಲ ನಂಗೆ ತಿಳಿದಂಗೆ ಹಚ್ಚಿಸ್ಕೊಂತಾನೆ ಹೋಗತ್ತಾಗ ಯಾವ್ಯಾಕೆ ನೀನು? ಮಾರ್ ತಗೋರಿ, ಬಿಸಿ ನೀರು ಕೇಳಿದ್ರಲ್ಲ. ಹೌದುವಾ, ಬಾ ತಗೊಂಬಾ. ಮೊದ್ಲ ಬರ್ಬೇಕಿತ್ತು ನೋಡಿ, ಇಲ್ಲಿ ಕಾಮಿಡಿ ನಡೆದಿತ್ತು. ಅಯ್ಯ ಹೌದ್ರಿ, ದಿನಾ ಕಾಮಿಡಿ ನೋಡಿ ನೋಡಿ ಸಾಕಾಗೈತೆ. ತಗೋರಿ ನೀರು ತಗೋರಿ ಮಾವರ. ಹಂಗಂತೀವ? ಹ್ಞೂ ರೀ.
ಸಾಕುವ ನೀರು ತಗೋ, ಭಾಳ ಬಿಸಿ ಇದಾವ ಇವು. ಮತ್ತೆ ರಾಖಿ ಹಬ್ಬ ಬಂತಲ್ವಾ, ನಿಮ್ಮ ತಮ್ಮ ಬರ್ತಾನ ಮತ್ತೆ ಊರಿಗೆ ಹೋಗಿ ನೀವು ಊರಿಗೆ ಹೋದಾಕಿ ವಾರ ಅಂತ ದಗುನ ಬಂದು ಏನು ಕತಿ? ಇಲ್ಲ ಬಿಡ್ರಿ ಮಾವಾರ, ನೋಡ್ತಾನ, ಅದೊಂದು ದೊಡ್ಡ ಕತಿ. ಊರಿಂದ ಬ್ಯಾಗ್ ಬಂದದ್ದು ಯಾಕಂತ ಗೊತ್ತಿಲ್ಲಲ್ರಿ ನಿಮ್ಗೆ, ಒಂದಿನ ಹೇಳ್ತಾನೆ ತಗೋರಿ. ಹೌದಾ? ಹಾಂ ಹಾಂ. ಅಡಿ ತಿಂಡಿ ಏನು ಮಾಡಿವಾ? ಏನಿಲ್ರಿ ಮಾವರ, ನೀನು ರೊಟ್ಟಿ ಮಾಡಿದ್ನ, ರೊಟ್ಟಿ ಹಂಗ ಎರಡು ದಪ್ಪ ಆಗ್ಯಾವ, ಹಂಗಾಗ್ಯಾವ ಹಿಂಗಾಗ್ಯಾವ ಅಂದ್ರೆ ಅದಕ್ಕೆ ಈಗ ಉಪ್ಪಿಟ್ಟು ಮಾಡೇನ್ರಿ. ಬಿಸಿ ಐತಿ, ಹಾಕೊಂಬರ್ಲಿ ರೀ. ಎಲ್ಲಾರು ಹಂಗೆ ಹೇಳ್ತಿರ್ತಾರ, ಬಿಡ ಬಿಡ. ಒಂಚೂರು ಆರಿಡವ ಪ್ಲೇಟ್ನಾಗ, ಬಿಸಿ ಬಿಸಿ ತಿಂದ್ರೆ ನೀರು ಕುಡಿಸ್ತೈತಿ, ಆರಿಡು. ಅತ್ತೀರ ನಿಮಗೆ ಉಪ್ಪಿಟ್ರಿ ಬಿಸಿದು ಹಾಕೊಂಬರ್ಲೆ ಏನು ತೆಗೆದಿಡ್ಲಿ ರೀ? ಏನಾರ ಒಂದು ಮಾಡತ್ತಾಗ ತೊಗೊಂಡಾರ ಬಾ, ಹಂಗ ಆರ್ಯಾರ ಇಡು. ಬೇಕಾರೆ ಉಪ್ಪಿಟ್ಟು ತಿನ್ರಿ. ಇಲ್ಲೇ ಕೆಲಸ ಐತಿ, ನಿಮ್ಮ ಅತ್ತಿಗೆ ತಲೆಗೆ ಹೇರ್ ಡೈ ಹಚ್ಬೇಕಂತ ಕೆಲಸ ಮುಗಿಸ್ಕೊಂಡ್ ಬರ್ತೇನೆ. ನಿಮ್ಮ ಮಾವ್ರ ಹಚ್ತೀನಿ ಅಂದ್ರೆ ಅವ್ರು ಏನು ಕೆಳವಲ್ರಿ. <laughs> ಏನು ನಮ್ಮ ಮಾವ್ರ ಹಚ್ತಾರಂತ? ಅಯ್ಯಪ್ಪ, ಹೌದ್ರಿ ಮಾವರ? ಹ್ಞೂ ನಾ ಅಂದೆ, ನಿನಗೆ ಎಲ್ಲಿ ಬೇಕು ಅಲ್ಲಿ ಹಚ್ತಾನೆ ಅಂದ್ರೆ ಕೇಳವಲ್ಲಕ್ಕಿ. ಅಯ್ಯಪ್ಪ ಮಾವರ, ಅಯ್ಯಪ್ಪ, ಈ ಮನಿ ಮಾತಾಡೋಣ ಯಾವಾಗ ನೋಡಿದ್ದಿಲ್ರಿ. <laughs> ನೋಡಿ ನೋಡಿ ಹೆಂಗೆ ಕಿಸಿತಾಳ ನೋಡಿ. ಏ ಒಂದು ಚಂಬ ನೀರು ತಂದು ಕೊಟ್ಟಾರಲ್ಲ ಬಿಕ್ಕಳಿಗೆ ಬಂದ್ರೆ ಏನಾರು ಬಂದ್ರೆ ಇವತ್ತು ಇರದಾರ ಅಂದ್ ಬಿಲ್ಡಪ್ ಕೊಡ್ತಾರೆ, ಹೇರ್ ಡೈ ಹಚ್ತಾರಂತ. ಹೇರ್ ಡೈ ಇವತ್ತು ಯಾರು ಏನು ಮಾಡಿದ್ರೆ ಹಂಗ ಕಾಣ್ತದೆ ಬಿಡವ. ಪಾಪ ವಯಸ್ಸಾತು, ಹೆಂಡತಿ ಮೇಲೆ ಪ್ರೀತಿ ಬಂದು ಹಚ್ತಾನೆ ಅಂದಿದ್ದಾರೆ ನೀನು. ಆತ್ ಹೋಗಿ ನೀ ಕೆಲಸ ಮುಗಿಸ್ಬಾ ಹೋಗು. ಬಸ್ ಆಯ್ತಾ, ಓಕೆನ್ವ, ನಾನು ಬರ್ತೇನೆ ಕಡೆಗೆ ಬರ್ತೇನೆ. ಮಾವರ ನಿಮ್ಮ ಮಾತಿಗೆ ಏನು ಹೇಳ್ಬೇಕು ಗೊತ್ತಾಗವಲ್ರಿ ನನಗೆ ಕರೆನ. ನಿಮ್ಮ ಮಗನಿಗೆ ಬುದ್ಧಿ ಇಲ್ಲ ನೋಡ್ರಿ, ನೀವಿಷ್ಟು ಈ ವಯಸ್ಸಾಗಿ ಹೇಳ್ತೀರಿ, ಅವ್ರು ಕೇಳವಲ್ರಿ. ಅವ್ರು ಕೇಳ್ತಾರನ್ರಿ? ಯಪ್ಪ, ಹಿಟ್ಲರ್ ಹಿಟ್ಲರ್ ಅವ್ರು. ಹಂಗೆ ಬಿಡಯವ, ಯಾವಾಗ ಕಟ್ಕೊಂಡೇನೆ ಅವಾಗಿಂದಾನೆ ಹಿಂಗೆ ಗುರ್ರು ಗರ್ರ ಗುರ್ರು ಗರ್ರ ಅನ್ನೋದ, ಹಿಂಗೆ ಸಂಸಾರ ಮಾಡೇನು ನೋಡಿ ನಾನು ಹಿಂಗೆ. ಇರ್ಲಿ ಬಿಡ್ರಿ ಮಾವರ, ಬಿಡ್ರಿ. ನನ್ನ ಪುಣ್ಯ ನೋಡ್ರಿ, ನೀವರ ಚಲೋ ಸಿಕ್ಕಿರಿ, ಚಲೋ ಆತ ನನ್ನ ಬಾಳೆ. ಬೇಜಾರು ಮಾಡ್ಬೇಡವ. ರಾಖಿ ತಂದಿ ಇಲ್ಲ? ಹ್ಞೂ ಮಾವರ, ತಂದೇನು ತಂದೇನು. ಹ್ಞೂ, ರಾಖಿ ತಂದಾಳಿಲ್ಲ ಕೇಳ್ರಿ, ಹೋಗಿರ್ತಾಳಲ್ಲ ಪ್ಯಾಟಿಗೆ. ಹಾಂ, ತಂದು ಇಟ್ಕೊಂಡಿರ್ತಾಳ ಆಕೆ ಎಲ್ಲ ಚಲೋದನ. ಅದಾನಲ್ಲ ಅವನೇ ಮಗ ಗೋಡುಸ್ಸ, ಬಿಚ್ಚಿ ಕೊಡ್ತಾನೆ ಎಲ್ಲ ದುಡ್ಡು ಖರ್ಚು ಮಾಡಿ ತರ್ತಾಳ ಆಕಿ. ಅಲ್ಲ ಮತ್ತೆ ರಾಖಿ ಕಟ್ಟಕ್ಕೆ ದುಡ್ಡು ಬೇಡೇನು? ಆಕಿ ಯಾರ ಮನೆಗೆ ಕೆಲಸ ಮಾಡ್ತಾಳ? ನಮ್ಮ ಮನೆಗೆಲ್ಲ ಮಾಡ್ತಾಳಲ್ಲ ಆಕಿ. ನಿನ್ನ ಮಗ ಕೊಡ್ದ ಮತ್ತೆ ಯಾರು ಕೊಡಕ್ಕಾಗತ್ತಿ? ನೀ ಏನಾರ ಕೊಡ್ತೀಯೇನು? ಒಂದು ರಾಖಿ ತಂದ್ರೆ ನಿನಗೇನು ಉರಿತ? ಹೋಲ್ ಬಿಡ್ರಿ ಮಾವರ, ಹೋಲ್ ಬಿಡ್ರಿ. ಹ್ಞೂ, ಇಂದ ಹೇಳಿ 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 ನೈಸ್ ಮಾಡಿ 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 ನಿಂಗೆ ಕಿವಿ ತಿರ್ಗೆ ಮುಟ್ಟಾಡಾಕಿ. ಹಾಂ, ಸೊಸಿ ಸೊಸಿ ಅನ್ಕಂತಕಿ ಹಿಂದಿಂದ ತಿರುಕಲಿ ಹೇಳಿ ನನ್ನ ಮಾತೇನು ಕೇಳ್ತೀರಿ ನೀವು? ಏ ಮಾವರ, ಬರ್ರಿ, ಹೋಲ್ ಬರ್ರಿ. ಅದೇನೋ ಅಂತಾರಲ್ಲ, ಮೊಸರಲ್ಲೂ ಕಲ್ಲು ಹುಡ್ಕರಿ ಅವ್ರು, ಬಿಡ್ರಿ ಅವ್ರನ್ನ, ಬರ್ರಿ ನೀವು. ಅದು ಕರೇನ್ವಾ, ನಡಿ ನಡಿ. ಹ್ಞೂ, ಭಾರಿ ಗುಸು ಗುಸು ನೋಡು ಸೊಸಿದು ಮಾವಂದು. ಇದ್ದಿದ್ದಂಗೆ ಹೇಳಿದ್ರೆ ಉರಿ ಬೀತತಿ ಅವಕ್ಕ. ಯಪ್ಪ, ಎಂತೆಂಥ ಜನ ಇರ್ತಾರೆ ಅದಲ್ಲ. ಅತ್ತೇರಂದ್ರೆ ಹಿಂಗೆ ಯಾಕಂತ ತಿಳಿವಲ್ದಾಗೈತಿ. ಯಪ್ಪ ದೇವ್ರೇ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ.